ಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ, ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡುನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಗುರುಸುತನು ಸಂಗರದಿ ನಾರಾಯಣಾಸ್ತ್ರ ಬಿಡೆ ಉರವಣಿಸಿ ಬರಲು ಶಸ್ತ್ರವ ಬಿಸುಡದೆ ಹರಿಯ ಕೃಪಾ ಪಡೆದಿದ್ದ ಭೀಮ ಹುಂಕಾರಗೈದು ಎರೆಗದಲೆ ದಿವ್ಯಾಸ್ತ್ರ ನೆರೆ ಅಟ್ಟಿದ. ನಿನ್ನಿನ ದಿವಸ ವಿವರಣೆಯಲ್ಲಿ ದುಶ್ಯಾಸನ ವಧದ ನಂತರ ಕರ್ಣನ ವಧ, ಮರುದಿನ ಶಲ್ಯನ ವಧ, ದುರ್ಯೋಧನ ಪಲಾಯನದವರೆಗೆ ಕೇಳಿದ್ದೆವು. ಇದು ಮಹಾಭಾರತದ ಕಥಾಕ್ರಮದಲ್ಲಿ ಹೇಳಿದ ರೀತಿಯಲ್ಲಿ ವಿವರಣೆ ಮಾಡಿದ್ದೇನೆ. ಮಧ್ವನಾಮದಲ್ಲಿ ದುಶ್ಯಾಸನ ವಧೆಯ ನಂತರ ಮೇಲಿನ ಪದ್ಯವು ಬಂದಿದೆ. ಅಂದರೆ ದ್ರೋಣಾಚಾರ್ಯರ ಅವಸಾನದ ನಂತರ ಅಶ್ವತ್ಥಾಮಾಚಾರ್ಯರು ಬಿಟ್ಟ ನಾರಾಯಣಾಸ್ತ್ರ ವಿವರಣೆ ಬಂದಿದೆ. ಈ ವಿಚಾರ ಈ ರೀತಿಯಾಗಿದೆ. ಅಶ್ವತ್ಥಾಮ ಹತ ಎಂದು ಸುಳ್ಳು ಹೇಳಿ ದ್ರೋಣಾಚಾರ್ಯರು ಶಸ್ತ್ರ ಸನ್ಯಾಸ ಮಾಡುವಂತೆ ಭೀ ಭೀಮ ಧರ್ಮರಾಜರು ಮಾಡ್ತಾರೆ. ಶಸ್ತ್ರ ಸನ್ಯಾಸ ಮಾಡಿ ಧ್ಯಾನಸ್ಥನಾದ ತನ್ನ ತಂದೆಯನ್ನು ಪಾಂಡವರ ಸೇನಾಪತಿ ಪಾಂಚಾಲ ದೇಶದ ಯುವರಾಜನಾದ ದುಷ್ಟದ್ಯುಮ್ನನವರ ತಲೆಯನ್ನು, ದ್ರೋಣಾಚಾರ್ಯರ ತಲೆಯನ್ನು ಕಡಿತಾರೆ. ಹೀಗಾಗಿ ಅಶ್ವತ್ಥಾಮಾಚಾರ್ಯರಿಗೆ ಪಾಂಡವರ ಮೇಲೆ ಹಾಗೂ ಪಾಂಚಾಲರ ಮೇಲೆ ಬಹಳ ಸಿಟ್ಟು ಬರುತ್ತೆ. ಮಹಾವಿನಾಶಕಾರಿಯಾದ ನಾರಾಯಣಾಸ್ತ್ರವನ್ನು ಅವರ ಮೇಲೆ ಬಿಡಲು ನಿಶ್ಚಯಿಸಿದರು. ಬ್ರಹ್ಮಾಸ್ತ್ರ ನಾರಾಯಣಾಸ್ತ್ರಗಳು ಇಂದಿನ ಆಟಮ್ ಬಾಂಬ್, ಹೈಡ್ರೋಜನ್ ಬಾಂಬ್ ಇದ್ದಂತೆ. ಇವು ಕಾಲ್ಪನಿಕ ಅಸ್ತ್ರಗಳಲ್ಲ. ಅಹಿರ್ಬದ್ನ ಸಂಹಿತೆಯಲ್ಲಿ ಬ್ರಹ್ಮಾಸ್ತ್ರ ಹಾಗೂ ನಾರಾಯಣಾಸ್ತ್ರಗಳಿಗೆ ಗಾಯತ್ರಿ ಮಂತ್ರವೇ ಮೂಲ ಅಂತ ಹೇಳಿದ್ದಾರೆ. ಮೂಲ ಬೀಜ ಮಂತ್ರವಾಗಿದೆ ಅಂತ. ಇದಕ್ಕೆ ಪ್ರತ್ಯಸ್ತ್ರವಿಲ್ಲ. ಈ ಅಸ್ತ್ರಗಳ ಅಭಿಮಾನಿ ದೇವತೆ ಸ್ವತಃ ಚತುರ್ಭುಜ ಬ್ರಹ್ಮರಾಗಿದ್ದಾರೆ. ಅಶ್ವತ್ಥಾಮಾಚಾರ್ಯರು ಈ ನಾರಾಯಣಾಸ್ತ್ರದಿಂದ ಪಾಂಚಾಲ ದೇಶದ ಸೈನ್ಯ, ದ್ರುಪದ ಹಾಗೂ ಅವನ ಮಕ್ಕಳು ಹಾಗೂ ಪಾಂಡವರ ವಂಶ ಪೂರ್ತಿ ನಿರ್ನಾಮವಾಗಬೇಕು ಎಂಬ ಸಂಕಲ್ಪವನ್ನು ಮಾಡಿ ಆ ಅಸ್ತ್ರವನ್ನು ಅಶ್ವತ್ಥಾಮಾಚಾರ್ಯರು ಪಾಂಡವರ ಮೇಲೆ ಬಿಟ್ಟಿದ್ದಾರೆ. ಯಾವಾಗ ಆ ಭೀಕರ ಅಸ್ತ್ರವು ಪಾಂಡವರ ಮೇಲೆ ಬಂದಿತೋ ಆಗ ಶ್ರೀಕೃಷ್ಣ ರಥದ ಮೇಲೆ ಎದ್ದು ನಿಂತುಕೊಂಡು ಅರ್ಜುನ ಸಹಿತರಾಗಿ ಎಲ್ಲ ಪಾಂಡವ ಸೈನಿಕರು, ರಾಜರು ಶಸ್ತ್ರಾಸ್ತ್ರಗಳನ್ನು ಬಿಟ್ಟು ಕೈ ಜೋಡಿಸಿ ನಿಂತುಕೊಳ್ಳಿ, ಇದು ನಿಮಗೆ ಏನೂ ಮಾಡಲಾರದು ಅಂತ ಹೇಳ್ತಾನೆ ಕೃಷ್ಣ. ಆಗ ಎಲ್ಲರೂ ರಥದಿಂದ ಕೆಳಗಿಳಿದು ಕೈ ಜೋಡಿಸಿಕೊಂಡು ನಿಂತುಕೊಳ್ತಾರೆ. ಆಗ ನಾರಾಯಣಾಸ್ತ್ರ ಯಾರಿಗೂ ಏನೂ ಮಾಡೋದಿಲ್ಲ. ಪಾಂಡವರ ಸೈನ್ಯ ಹಾಗೂ ಪಾಂಚಾಲರು ಉಳಿದುಕೊಳ್ತಾರೆ. ಅಶ್ವತ್ಥಾಮಾಚಾರ್ಯಗೆ ಬಹಳ ನಿರಾಶೆ ಆಗುತ್ತೆ. ಆದರೆ ಭೀಮಸೇನ ರಥದಿಂದ ಕೆಳಗೆ ಇಳಿಯಲಿಲ್ಲ. ನಾರಾಯಣಾಸ್ತ್ರವು ಬಂದು ಅವನ ಸುತ್ತಲೂ ಬೆಂಕಿಯನ್ನು ಉಗುಳುತ್ತಾ ಅವನ ಸುತ್ತಲೂ ತಿರುಗಲು ಪ್ರಾರಂಭ ಆಗುತ್ತೆ. ಭೀಮ ಏಕೆ ರಥದಿಂದ ಕೆಳಗಿಳಿಯಲಿಲ್ಲ? ಅದಕ್ಕೆ ಏಕೆ ಕೈ ಮುಗಿಯಲಿಲ್ಲ? ಅವನಿಗೆ ನಾರಾಯಣ ನಾರಾಯಣ ಎಂದರೆ ಅಸಡ್ಡೆಯೇ, ಭಕ್ತಿ ಇಲ್ಲವೇ ಅಂತ ಕೇಳಿದರೆ ಸಂದರ್ಭ ಹಾಗಲ್ಲ. ಅವನಿಗೆ ನಾರಾಯಣನ ಮೇಲೆಯೂ ಅವನ ಅಸ್ತ್ರದ ಮೇಲೆಯೂ ಆದರವಿದೆ, ಭಕ್ತಿ ಇದೆ. ಆದರೆ ಅವನದು ಶುದ್ಧ ಕ್ಷತ್ರಿಯ ಧರ್ಮ. ಅವನು ಶುದ್ಧ ಭಾಗವತ ಧರ್ಮದಲ್ಲಿ ವಿಶ್ವಾಸವುಳ್ಳವನು, ಅದನ್ನು ಆಚರಣೆಯಲ್ಲಿ ತಂದವನು ಆಗಿದ್ದನು. ಶುದ್ಧ ಭಾಗವತ ಧರ್ಮದಲ್ಲಿ ಭಗವಂತನನ್ನು ಬಿಟ್ಟು ಯುದ್ಧದಲ್ಲಿ ಬೇರೆ ಯಾರಿಗೂ ಶರಣು ಹೋಗಬಾರದು ಮತ್ತು ಹೇಡಿಯಂತೆ ಯಾರಿಗೂ ಶರಣಾಗಬಾರದು ಎಂಬ ನಿಯಮವಿದೆ. ಆ ಅಸ್ತ್ರಕ್ಕೆ ಪ್ರತಿಪಾದನಾದವನು ಸರ್ವೋತ್ತಮನಾದವನು ಶ್ರೀಮನ್ನಾರಾಯಣನೇ ಆಗಿದ್ದರೂ ಸಹ ಶುದ್ಧ ಭಾಗವತ ಧರ್ಮದಲ್ಲಿ ಇರುವ ವ್ಯಕ್ತಿಗಳು ದೇವರ ಹತ್ತಿರ ಜ್ಞಾನ, ಭಕ್ತಿ ಮತ್ತು ಹರೇ ತೃಪ್ತಿ ಬಿಟ್ಟು ಬೇರೆ ಏನೂ ಕೇಳುವಂತಿಲ್ಲ. ದೇಹ ಉಳಿಸು ಎಂದು ದೇವರ ಹತ್ತಿರ ಬೇಡುವುದಿಲ್ಲ. ಆದ್ದರಿಂದ ದೇಹವನ್ನು ಉಳಿಸಲು ಇಲ್ಲಿ ಭೀಮಸೇನ ದೇವರು ದೇವರ ಹತ್ತಿರ ಕೇಳಿಕೊಳ್ಳಬಾರದು ಎಂದು ಎದ್ದು ನಿಲ್ಲಿಲ್ಲ, ನಮಸ್ಕಾರವನ್ನು ಮಾಡಲಿಲ್ಲ. ನಾರಾಯಣಾಸ್ತ್ರ ಭೀಮಸೇನ ಹತ್ತಿರ ಬಂದು ಸುತ್ತಲೂ ಕಿಡಿಯನ್ನು ಕಾರುತ್ತಾ ತಿರುಗಲಾರಂಭಿಸಿತು. ಭೀಮನಿಗೆ ಅದರಿಂದ ಯಾವ ಪರಿಣಾಮವೂ ಆಗಲಿಲ್ಲ. ಏಕೆಂದರೆ ನಾರಾಯಣಾಸ್ತ್ರದ ಬೆಂಕಿ ಇದು ಅಗ್ನಿ, ಭೀಮಸೇನನು ವಾಯು. ಶಾಸ್ತ್ರದ ಪ್ರಕಾರ ವಾಯುವಿನಿಂದಲೇ ಅಗ್ನಿ ಹುಟ್ಟಿದೆ. ಮಗನು ಎಷ್ಟೇ ಸಮರ್ಥನಾಗಿದ್ದರೂ ತಂದೆಯನ್ನು ಪೀಡಿಸುವುದಿಲ್ಲ. ಹೀಗಾಗಿ ಅಸ್ತ್ರದ ಪೀಡೆಯು ಭೀಮನಿಗಾಗಲಿಲ್ಲ.
ಇನ್ನು ಆ ಅಸ್ತ್ರದ ಸ್ವಾಮಿ ದೇವತೆ ಶ್ರೀಮನ್ನಾರಾಯಣ, ವಾಯು ಅವತಾರನಾದ ಭೀಮಸೇನನು ನಾರಾಯಣನ ಪುತ್ರನು. ಅಪ್ಪನು ಮಗನನ್ನು ಸುಡುತ್ತಾನೆಯೇ? ಇಲ್ಲ. ಹೀಗಾಗಿ ನಾರಾಯಣಾಸ್ತ್ರದ ತೇಜವು ಭೀಮನನ್ನು ಪ್ರವೇಶಿಸಿತು. ಆದರೆ ಅವನಿಗೆ ಯಾವ ಪೀಡೆಯೂ ಆಗಲಿಲ್ಲ. ಭಗವಂತನೊಂದನೆ ಶ್ರೀಕೃಷ್ಣನು ಇದನ್ನು ನೋಡಿ ವಿಚಾರ ಮಾಡ್ತಾನೆ. ನಾರಾಯಣಾಸ್ತ್ರವು ಮಹಾನ್ ಮಹತಿ ಮಹತಿಯಿಂದ ಯುಕ್ತವಾಗಿದೆ. ಭೀಮಸೇನನು ಅಷ್ಟೇ ಮಹಾನ್ ವ್ಯಕ್ತಿಯಾಗಿದ್ದಾನೆ. ಈಗ ನಾರಾಯಣಾಸ್ತ್ರ ಶಾಂತವಾದರೆ ಅದರ ಮಹತ್ವ ಮತ್ತು ಬೆಲೆ ಕಡಿಮೆ ಆಗುತ್ತದೆ. ಅದು ಭೀಮಸೇನನನ್ನು ಪೀಡಿಸಿದರೆ ಭೀಮನ ಶ್ರೇಷ್ಠತ್ವ ಕಡಿಮೆ ಆಗುತ್ತದೆ. ಭಗವಂತನಿಗೆ ತನ್ನ ಅಸ್ತ್ರದ ಮಹಿ ಮಹಿಮೆಯನ್ನು ತೋರಿಸಬೇಕಾಗಿದೆ, ಭೀಮನ ಮಹತ್ವವನ್ನು ತೋರಿಸಬೇಕಾಗಿದೆ. ಅದಕ್ಕಾಗಿ ಶ್ರೀಕೃಷ್ಣನೇ ಸ್ವತಃ ಭೀಮನ ಹತ್ತಿರ ಬಂದು, ಏನ್ ಭೀಮಸೇನ, ಅನವಶ್ಯಕ ಸಾಹಸ ಮಾಡಬೇಡ, ರಥದಿಂದ ಇಳಿ ಎಂದು ಹೇಳಿ ಹೇಳಿ ಕೈ ಹಿಡಿದು ಅವನನ್ನು ರಥದಿಂದ ಇಳಿಸ್ತಾನೆ. ಭೀಮನ ಒಂದು ಹುಂಕಾರದ ಎದುರಿನಲ್ಲಿ ನಾರಾಯಣಾಸ್ತ್ರವು ಮಹತ್ವಹೀನವಾಗುತ್ತೆ. ಜನರು ಸರ್ವತ್ರ ವ್ಯಾಪಿಸಿದ ಅಗ್ನಿಯಿಂದ ನಾರಾಯಣಾಸ್ತ್ರದ ಮಹತ್ವವನ್ನು ಕಂಡರು ಮತ್ತು ಭೀಮಸೇನನಿಗೆ ಏನೂ ಆಗಲಿಲ್ಲ ಎಂದು ತಿಳಿದು ಅವನ ಅದ್ಭುತ ಪರಾಕ್ರಮ ಗೊತ್ತಾಯಿತು. ಈ ಮಾತನ್ನೇ ಶ್ರೀಪಾದರಾಜರು ತಮ್ಮ ಪದ್ಯದಲ್ಲಿ ತಿಳಿಸಿದ್ದಾರೆ. ಗುರುಸುತನು ಸಂಗರದಿ ನಾರಾಯಣಾಸ್ತ್ರ ಬಿಡೆ, ಉರವಣಿಸಿ ಬರಲು ಶಸ್ತ್ರವಾ ಬಿಸುಡದೆ, ಹರಿಯ ಕೃಪಾ ಪಡೆದಿದ್ದ ಭೀಮ ಹುಂಕಾರಗೈದು ಎರಗದಲೆ ದಿವ್ಯಾಸ್ತ್ರ ನೆರೆ ಅಟ್ಟಿದ. ಅಶ್ವತ್ಥಾಮಾಚಾರ್ಯರಿಗೂ ಭೀಮನಿಗೂ ಮತ್ತೊಂದು ಸಲ ಘನಘೋರ ಯುದ್ಧವಾಗುತ್ತೆ. ಅಶ್ವತ್ಥಾಮಾಚಾರ್ಯರು ಭೀಮನಿಂದ ಸೋತು ಹೋದರು. ದಾರಿ ಕಾಣದೆ ತಪ್ಪಿಸಿಕೊಂಡು ಮುಂದೆ ಹೊರಟರೆ ಎದುರಿನಲ್ಲಿ ಅರ್ಜುನ ಕೃಷ್ಣರು ಅವನನ್ನು ಯುದ್ಧಕ್ಕೆ ಕರೀತಾರೆ. ಆಗ ಅಶ್ವತ್ಥಾಮಾಚಾರ್ಯರು ತಮ್ಮ ಹತ್ತಿರ ಇರುವ ಭಯಂಕರ ಅಸ್ತ್ರವಾದ ಅಗ್ನಿ ಅಸ್ತ್ರವನ್ನು ಅರ್ಜುನನ ಮೇಲೆ ಪ್ರಯೋಗ ಮಾಡ್ತಾರೆ. ಆದರೆ ಕೃಷ್ಣನ ಜೊತೆಗಿರುವ ಅರ್ಜುನನಿಗೆ ಏನೂ ಗಾಯವಾಗಲಿಲ್ಲ. ಇದನ್ನು ನೋಡಿದ ಅಶ್ವತ್ಥಾಮಾಚಾರ್ಯರು ನಿರಾಶರಾಗಿ ಯುದ್ಧವೇ ಬೇಡವೆಂದು ವೇದವ್ಯಾಸರ ಆಶ್ರಮಕ್ಕೆ ಬರ್ತಾರೆ.
ವೇದವ್ಯಾಸರು ಅಶ್ವತ್ಥಾಮಾಚಾರ್ಯರಿಗೆ, ನೀನು ಹೀಗೆ ಯುದ್ಧ ಬಿಟ್ಟು ಬರುವುದು ಸರಿಯಲ್ಲ, ನಿನ್ನನ್ನೇ ನಂಬಿ ದುರ್ಯೋಧನನು ಯುದ್ಧವನ್ನು ಮುಂದುವರಿಸಿದ್ದಾನೆ. ನಿನ್ನಿಂದ ಪಾಂಡವರ ಕಡೆ ಇರುವ ಅನೇಕ ಜನರ ಸಂಹಾರವಾಗಬೇಕಾಗಿದೆ. ನೀನು ಸಂಹಾರಕಾರಕ ರುದ್ರಾಂಶ ಸಂಭೂತನಾದ ವ್ಯಕ್ತಿ, ಸಂಹಾರ ನಿನ್ನದೇ ಕೆಲಸ, ಪುನಃ ಯುದ್ಧಕ್ಕೆ ಹೋಗು ಅಂತ ಕಳಿಸ್ಕೊಡ್ತಾರೆ. ಯುದ್ಧ ಮುಂದುವರಿಯುತ್ತೆ. ದುರ್ಯೋಧನನ ಯುದ್ಧವನ್ನು ಮುಂದುವರಿಸ್ತಾನೆ. ಕೊನೆಗೆ ಸೋತು ವೈಶಂಪಾಯನ ಸರೋವರದಲ್ಲಿ ಅವಿತುಕೊಂಡು ಕುಳಿತುಕೋತಾನೆ. ಗೋಪಾಲಕರಿಂದ ದುರ್ಯೋಧನನು ಸರೋವರದಲ್ಲಿ ಅವಿತುಕೊಂಡಿರುವನೆಂದು ಗೊತ್ತಾಗತ್ತೆ. ಆಗ ಪಾಂಡವರು ಸರೋವರದ ದಂಡೆಗೆ ಬರ್ತಾರೆ. ಧರ್ಮರಾಜನು ಸರೋವರದ ಹತ್ತಿರ ಬಂದು ದುರ್ಯೋಧನನಿಗೆ, ಮೇಲೆ ಬಾ, ನೀನು ಇರುವವರೆಗೂ ಯುದ್ಧ ಮುಗಿದಂತೆ ಆಗುವುದಿಲ್ಲ, ಮೇಲೆ ಬಾ ಅಂದಾಗ ದುರ್ಯೋಧನನು ನೀರಿನೊಳಗಿಂದನೇ ಮಾತಾಡ್ತಿದ್ದಾನೆ ಮಾತಾಡಿದ್ದಾನೆ. ನಾನು ಸೋತಿದ್ದೇನೆ, ನನಗೆ ರಾಜ್ಯ ಬೇಡ, ನೀವೇ ರಾಜ್ಯವಾಳಿರಿ. ಆಗ ಭೀಮ ಗುಡುಕ್ತಾನೆ. ಅಂದು ಶ್ರೀಕೃಷ್ಣನು ಬಂದು ಸಂಧಿ ಮಾಡಲು ಬಯಸಿದಾಗ ನೀನು ಪಾಂಡವರಿಗೆ ಸೂಜಿಯ ಮೊನೆಯಷ್ಟೂ ಸ್ಥಳವನ್ನು ಕೊಡವಿಲ್ಲ ಎಂದು ಖಡಾಖಂಡಿತವಾಗಿ ಹೇಳಿ ಕಳುಹಿಸಿದೆ. ನಿನ್ನ ಸ್ವಾರ್ಥಕ್ಕಾಗಿ ನಿನ್ನ ಜಿ ಜಿದ್ದಿನ ಇಚ್ಛೆಯನ್ನು ಪೂರ್ಣ ಮಾಡುವುದಕ್ಕಾಗಿ ಯುದ್ಧವನ್ನು ನಿಶ್ಚಯಿಸಿದೆ. ನಿನ್ನಿಂದಾಗಿ ಸಂಪೂರ್ಣ ಈ ಸಂಪೂರ್ಣ ಕುರುವಂಶ ವಿನಾಶದ ರೂವಾರಿ ನೀನೇ ವಿನಾಶದ ರೂವಾರಿ ನೀನೇ ಆಗಿದ್ದಿ. ಇಂದು ನಿಮ್ಮ ಹನ್ನೊಂದು ಅಕ್ಷೋಹಿಣಿ ಸೈನ್ಯ, ನಮ್ಮ ಏಳು ಅಕ್ಷೋಹಿಣಿ ಸೈನ್ಯ ಹತ್ತಿರ ಹತ್ತಿರ ವಿನಾಶವಾಗಿದೆ. ಭೀಷ್ಮ, ದ್ರೋಣ ಮೊದಲಾದ ಹಿರಿಯರು ಈ ಯುದ್ಧಕ್ಕಾಗಿ ಪ್ರಾಣವನ್ನು ತೆತ್ತಿದ್ದಾರೆ. ನಾವು ಕೂಡ ಬಂಧುಗಳನ್ನು, ಪಿತಾಮಹರನ್ನು, ಆಚಾರ್ಯರನ್ನು ಎಲ್ಲರನ್ನೂ ಕಳೆದುಕೊಂಡಿದ್ದೇವೆ. ಇಷ್ಟೆಲ್ಲ ವಿನಾಶಕ್ಕೆ ಕಾರಣನಾದ ನೀನು ಸ್ವಾರ್ಥಕ್ಕಾಗಿ ತಲೆಮರೆಸಿಕೊಂಡು ನೀರಿನಲ್ಲಿ ಕುಳಿತಿರುವೆಯಾ? ನೀನು ಜೀವಿತ ಇರುವವರೆಗೂ ನಮ್ಮ ಧರ್ಮ ಯುದ್ಧ ಸ್ವರೂಪ ಸ್ವರೂಪ ಯಜ್ಞವು ಪೂರ್ಣವಾಗುವುದಿಲ್ಲ. ಮೇಲೆ ಬಾ, ಇಲ್ಲದಿದ್ದರೆ ನಾನೇ ನನ್ನ ಗದೆಯನ್ನು ತೆಗೆದುಕೊಂಡು ನೀರಿನ ತಳಕ್ಕೆ ಬರುವೆ ಎಂದು ಹೇಳಿ ಸಿಂಹನಾದವನ್ನು ಮಾಡ್ತಾನೆ. ಆ ಭೀಮನ ಸಿಂಹನಾದವನ್ನು ಕೇಳಿ ನೀರಿನಲ್ಲಿ ಕುಳಿತ ದುರ್ಯೋಧನನು ಅಲ್ಲಿಯೇ ಭಯದಿಂದ ಬೆವತು ಹೋಗ್ತಾನೆ. ಈ ದೃಶ್ಯವನ್ನು ಗದಾಯುದ್ಧವೆಂದು ಕಾವ್ಯ ಬರೆದ ಕನ್ನಡದ ರನ್ನ ಎಂಬ ಕವಿಯು ಈ ರೀತಿಯಾಗಿ ಬರೀತಾನೆ. ಭೀಮನ ಸಿಂಹನಾದವಂ ಕೇಳಿ ಬೆವರ್ತನು ಉರಗ ಪತಾಕನು ಎಂದು ಹೇಳಿದ್ದಾರೆ. ಆಗ ಭೀಮನ ಸಿಂಹನಾದನು ಕೇಳಿ ದುರ್ಯೋಧನ ಏನಾದರೂ ಭೀಮನನ್ನು ಬಿಡೋದಿಲ್ಲ ಎಂದು ಮೇಲೆ ಎದ್ದು ಬರ್ತಾರೆ. ಪಾಂಡವರು ಅವನನ್ನು ಯುದ್ಧಕ್ಕೆ ಆಹ್ವಾನಿಸ್ತಾರೆ. ಆಗ ದುರ್ಯೋಧನ ಅಂತಾನೆ, ಈಗ ನಾನು ಒಬ್ಬನೇ ಇರುವೆನು, ನೀವು ಐವರು ಜನರು, ಐವರು ಒಬ್ಬರ ಜೊತೆಯಲ್ಲಿ ಯುದ್ಧ ಮಾಡುವುದು ಇದು ನ್ಯಾಯವೇನು? ಆಗ ಭೀಮನು, ನೀವು ಏಳು ಜನ ಮಹಾರಥಿಗಳು ಆ ಹಸುಳೆ ಅಭಿಮನ್ಯುವನ್ನು ಸುತ್ತುವರೆದು ಮೋಸದಿಂದ ಕೊಲ್ಲುವಾಗ ನಿನ್ನ ಈ ಧರ್ಮ ಧರ್ಮದ ಮಾತು ಎಲ್ಲಿ ಹೋಗಿತ್ತು ಅಂತ ಕೇಳ್ತಾನೆ. ಆಗ ಯುಧಿಷ್ಠಿರನು ಹೇಳ್ತಾನೆ, ದುರ್ಯೋಧನ ಅಂಜಬೇಡ, ನಾವು ಧರ್ಮ ಬಿಡುವುದಿಲ್ಲ, ನಾವು ಐವರು ನಿನ್ನ ಮೇಲೆ ಆಕ್ರಮಣ ಮಾಡುವುದಿಲ್ಲ, ನೀನು ನಮ್ಮ ಐವರಲ್ಲಿ ಯಾರಾದರೂ ಒಬ್ಬರನ್ನು ನಿನ್ನ ಜೊತೆಗೆ ದ್ವಂದ್ವಕ್ಕೆ ಯುದ್ಧಕ್ಕೆ ಕರೆ ಅಂತ ಹೇಳ್ತಾರೆ. ನೀನು ಸೋತರೆ ರಾಜ್ಯ ನಮ್ಮದು, ನಾವು ಸೋತರೆ ಪುನಃ ನಿನ್ನ ರಾಜ್ಯವನ್ನು ಆಳುವೆವು ಅಂತ ಹೇಳ್ತಾರೆ. ಈ ಮಾತನ್ನು ಕೇಳಿ ಎಲ್ಲರೂ ಆಶ್ಚರ್ಯಚಕಿತರಾಗ್ತಾರೆ. ಶ್ರೀಕೃಷ್ಣ ಧರ್ಮರಾಜನ್ನ ಬದಿ ಕರೆದುಕೊಂಡು ಹೋಗಿ ಹೇಳ್ತಾನೆ, ಧರ್ಮರಾಜ, ಎಂತಹ ದಡ್ಡತನದ ಕೆಲಸ ಮಾಡಿದಿ? ದುರ್ಯೋಧನ ಭೀಮನನ್ನು ಬಿಟ್ಟು ನಿಮ್ಮೆಲ್ಲರನ್ನು ಕೊಲ್ಲಲು ಸಮರ್ಥನಾಗಿದ್ದಾನೆ. ಗೆದ್ದ ಯುದ್ಧವನ್ನು ಪುನಃ ಸೋಲುವಂತೆ ಮಾಡಿದೆಯಲ್ಲ. ದುರ್ಯೋಧನ ಏನಂತಾನೋ ಯಾರಿಗ್ ಗೊತ್ತು. ಧರ್ಮರಾಜನು ಪೆಚ್ಚು ಮೋರೆ ಹಾಕ್ಕೊಂಡು ಕೂತ್ಕೋತಾನೆ. ಈ ಕಡೆಯಲ್ಲಿ ದುರ್ಯೋಧನ ವಿಚಾರ ಮಾಡ್ತಾನೆ, ನಾನು ಭೀಮನನ್ನು ಬಿಟ್ಟು ಬೇರೆ ಯಾರನ್ನಾದರೂ ದ್ವಂದ್ವ ಯುದ್ಧಕ್ಕೆ ಕರೆದು ಅವರನ್ನು ಸುಲಭವಾಗಿ ಸೋಲಿಸಿಕೊಳ್ಳಬಹುದು. ತನ್ನ ತಮ್ಮಂದಿರಲ್ಲಿ ಯಾರಾದರನ್ನು ಕೊಂದರೆ ಭೀಮನು ನನ್ನನ್ನು ಸುಮ್ಮನೆ ಬಿಡುವನೆ? ಏನಾದರೂ ನಾನು ಸಾಯುವುದು ನಿಶ್ಚಿತ. ಮುಂದೆ ಬರುವ ಜನರೆಲ್ಲ ದುರ್ಯೋಧನ ಅಂತ ಹೇಳಿ ಅಶಕ್ತರಾದ ನಕುಲಾದಿಗಳನ್ನು ಕರೆದು ಅಂ ಕರೆದ ಅಂಜುಬುರ್ಕ ಅಂತಾರೆ. ಸಾಯುವುದೇ ನಿಶ್ಚಯವಿಂದ ಮೇಲೆ ಭೀಮನ ಜೊತೆಗೆ ಯುದ್ಧ ಮಾಡಿ ಸತ್ತರೆ ದುರ್ಯೋಧನನು ಕೂಡ ಮಹಾಯೋಧ ಎನ್ನುವರು. ಆದ್ದರಿಂದ ಭೀಮನನ್ನೇ ಕರೆಯುತ್ತೇನೆ ಎಂದು ವಿಚಾರ ಮಾಡಿ ನಾನು ಭೀಮನ ಜೊತೆಗೆ ದ್ವಂದ್ವ ಯುದ್ಧ ಮಾಡುವೆ ಅಂತ ಹೇಳ್ತಾನೆ. ಆಗ ಶ್ರೀಕೃಷ್ಣ ಮಧ್ಯಸ್ಥನಾಗ್ತಾನೆ. ಭೀಮ ದುರ್ಯೋಧನರ ಯುದ್ಧ ಪ್ರಾರಂಭವಾಗುತ್ತೆ. ಕಲಿ ಮತ್ತು ವಾಯುಗಳ ಮಧ್ಯದಲ್ಲಿ ಯುದ್ಧವಿದು.
ರಾಮ ರಾಮ ರಾವಣಯೋಹೋ ಯುದ್ಧ ರಾಮ ರಾವಣಯೋ ಇವ ಎಂಬಂತೆ ಭೀಮ ದುರ್ಯೋಧನೆಯೋ ಯುದ್ಧ ಭೀಮ ದುರ್ಯೋಧನೆಯೋ ಇವ ಎಂದು ಅನ್ನಲು ಪ್ರಾರಂಭಿಸ್ತಾರೆ ಎಲ್ಲರೂ. ಮುಂದೇನಾಯಿತು ಅನ್ನೋದನ್ನು ನಾಳಿನ ದಿವಸ ತಿಳಿದುಕೊಳ್ಳಿಕ್ಕೆ ಪ್ರಯತ್ನಿಸೋಣ. ಅದ್ಯ ಕಥಾ ಪ್ರತ ಪ್ರಸಕ್ತಿ ಶ್ರೀಕೃಷ್ಣ ಅರ್ಪಣಮಸ್ತು. ಒತ್ತಿವಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.